ತಾಲೂಕು ರಾಣೆಬೆನ್ನೂರೇ ಪ್ರಾಪರು. ಇವತ್ತು ಮೋದಿ ಬಗ್ಗೆ ಇಷ್ಟೊಂದು ವಿಶ್ವ ನಾಯಕರಂತೇಳಿ ಹೆಸರು ಪಡೆಯೋಕ್ಕೆ ಕಾರಣನೇ ಅವರೊಂದು ಒಳ್ಳೆ ಒಂದು ಇಲ್ಲಿ ಇಷ್ಟು ವರ್ಷ ಹತ್ತು ವರ್ಷ ಆಡಳಿತ ಮಾಡಿದ್ರು ಒಂದು ಸಣ್ಣ ಕಪ್ಪು ಚುಕ್ಕಿನೂ ಇಲ್ಲ. ಅದರಂಥ ಧೀಮಂತ ನಾಯಕರು ಸುಮಾರಿದ್ದಾರೆ ಬಿ ಜೆ ಪಿ ಸರ್ಕಾರದಲ್ಲಿ. ಇನ್ನೂ ಅಭಿವೃದ್ಧಿ ಆಗಬೇಕಂದ್ರೆ ಇಂಥ ಇಲ್ಲ ಸಣ್ಣ ಪುಟ್ಟ ಈಗ ನಮ್ಮ ಹಿಂದೂ ಕಾರ್ಯಕರ್ತರ ಹಲ್ಲೆ ಆಗಿರ್ಬೋದು, ಹತ್ಯೆ ಆಗಿರ್ಬೋದು, ಇದನ್ನೆಲ್ಲದನ್ನು ಖಂಡಿಸಬೇಕಂದ್ರೆ ಮೇನ್ ನಮಗೆ ಬೇಕಾಗಿರೋದು ಯಾವುದು? ಬಿ ಜೆ ಪಿ ಸರ್ಕಾರ, ಬಿ ಜೆ ಪಿ ಪಕ್ಷ. ಮೋದಿ ಅಂತ ನಾಯಕತ್ವ ಇಡೀ ಹಿಂದೂ ಯಾರೂ ಮಾಡಿಲ್ಲ, ಮುಂದೆ ಯಾರೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ಐದು ವರ್ಷ ಇನ್ನೂ ಐದು ವರ್ಷ ಅವ್ರಿಗೆ ಕೊಟ್ಟೆ ಅಂದರೆ ಇನ್ನು ಅಭಿವೃದ್ಧಿ ಆಗೋಕ್ಕೆ ಒಳ್ಳೆ ನಮ್ಮ ದೇಶ ಇನ್ನೂ ಇನ್ನೂ ಹೆಚ್ಚಿನ ರೀತಿ ನಮ್ದು ಒಂದೇ ನೋಡೋಂಗಿಲ್ಲ, ನಮ್ಮ ಮುಂದೆ ಭವಿಷ್ಯ ನೋಡಬೇಕು. ಯಾಕಂದರೆ ನಮ್ಮ ಮಕ್ಕಳು ಮರಿ ಇವತ್ತಿನ ಇದನ್ನೆಲ್ಲ ನೋಡ್ಕೊಂತ ಹೋದರೆ ಮುಂದಿನ ಕ ದಿನಮಾನಗಳು ಭಾಳ ಕಷ್ಟ ಇದಾವೆ. ಇನ್ನೂ ಒಂದೇನೆಂದರೆ ಮೊನ್ನೆ ಹದಿನಾಲ್ಕು ವಿಧಾನ ಕ್ಷೇತ್ರಗಳು ಎಲೆಕ್ಷನ್ ಆಯಿತು. ಇಲ್ಲಿವರೆಗೂ ನೀವು ಮುಸ್ಲಿಮ್ಸು ವೋಟಿಂಗ್ ಬಂದಿರೋದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಬಂದಿದೆ. ಹಿಂದೂ ವೋಟಿಂಗ್ ಬಂದಿರೋದು ಬರೀ ನಲವತ್ತೈದು ಪರ್ಸೆಂಟ್ ಅಷ್ಟೇ ಬಂದಿದೆ. ಇದನ್ನೆಲ್ಲ ನಮ್ಮ ಹಿಂದೂ ಯುವಕರು ಮತ್ತು ನಮ್ಮ ಫ್ಯಾಮಿಲಿ ಒಳಗಡೆ ಯಾರು ವೋಟಿಂಗ್ ಆಗಿರಲ್ಲೋ ಅವ್ರು ದಯಮಾಡಿ ನಮ್ಮ ಒಂದು ಈ ಐದು ವರ್ಷ ಒಂದೇ ಸಲ ಒಂದು ವೋಟಿಂಗ್ ಬರುತ್ತೆ, ಅದನ್ನು ನಮ್ಮ ಮನೆಯಲ್ಲಿರೋ ಎಲ್ಲ ಎಲ್ಲ ಕ ನಮ್ಮ ಗೊತ್ತಿರೋರಿಗಾಗಿರ್ಬೋದು, ಫ್ರೆಂಡ್ ಸರ್ಕಲ್ ಆಗಿರೋದು, ಫ್ಯಾಮಿಲಿಯವ್ರಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಇನ್ನೂ ಹದಿನಾಲ್ಕು ಕ್ಷೇತ್ರಗಳು ಹದಿನಾಲ್ಕು ಡಿಸ್ಟಿಕಲ್ಲಿ ಎಲೆಕ್ಷನ್ ಇದೆ ಮುಂದೆ ಬರುವ ಮೇ ಏಳನೇ ತಾರೀಕಿಗೆ. ದಯಮಾಡಿ ಮೊನ್ನೆ ಏನು ಏಳು ಕ್ಷೇತ್ರಗಳಲ್ಲಿ ಹದಿನಾಲ್ಕು ಕ್ಷೇತ್ರಗಳಲ್ಲಾಗಿದ್ದಾವಲ್ಲ, ಬರೇ ನಮ್ಮ ಹಿಂದೂ ವೋಟಿಂಗ್ ಆಗಿರೋದು ಬರೇ ನಲವತ್ತೈದು ಪರ್ಸೆಂಟು. ಬೇಕಾದ್ರೆ ನೀವು ತೆಗೆದು ನೋಡ್ರಿ, ಹಿಂದೂ ಮುಸ್ಲಿಮ್ಸ್ ಅಂತ ನಾವು ಎಷ್ಟು ಹೇಳ್ತೀವಲ್ಲ, ಮುಸ್ಲಿಮ್ಸಲ್ಲಿ ಯೂನಿಟಿ ಇರೋದು ನಮ್ಮ ಹಿಂದುತ್ವದಲ್ಲಿ ಇಲ್ಲ. ದಯಮಾಡಿ ನಾವೆಲ್ಲರೂ ನಾವು ಎಚ್ಚೆತ್ತುಕೊಳ್ಬೇಕಾಗಿರೋದು ಅದೇ ಒಂದೇ. ನಮ್ಮ ಮೋದಿ ಸರ್ಕಾರ ಬರಬೇಕಂದ್ರೆ ಅದೇ ಈಗ ಮೊನ್ನೆ ನಲವತ್ತೈದು ಪರ್ಸೆಂಟ್ ಅಂದರೆ ಅದರಲ್ಲಿ ಬಿ ಜೆ ಪಿಗೆ ಹಾಕಿರೋರು ಇದ್ದಾರೆ, ಕಾಂಗ್ರೆಸ್ಗೆ ಹಾಕಿರೋರು ಇದ್ದಾರೆ. ಬೇಕಾದ್ರೆ ಇದೇ ಹಂಡ್ರೆಡ್ ಪರ್ಸೆಂಟ್ ಮುಸ್ಲಿಮ್ಸ್ಗೆ ಹಾಕಿರೋದು ನೂರಕ್ಕೆ ನೂರು ನೂರಕ್ಕೆ ನೂರು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟು ಕಾಂಗ್ರೆಸ್ಗೆ ಓಟ್ ಹಾಕಿದ್ದಾರೆ. ಬೇಕಾದ್ರೆ ಇದು ನೆಕ್ಸ್ಟ್ ಬಹುಮತ ಸರ್ಕಾರ ಬಂದಾಗ ನೀವು ಗೊತ್ತಾಗುತ್ತೆ. ಇನ್ನೂ ಕಾಲ ಮಿಂಚಿಲ್ಲ, ಯಾಕಂದರೆ ಇನ್ನು ಹದಿನೇಳು ಅಲ್ಲ ಹದಿನಾಲ್ಕು ಕ್ಷೇತ್ರಗಳು ಮುಂದೆ ಬರೋ ಎಲೆಕ್ಷನ್ನು ಮೇ ಏಳನೇ ತಾರೀಕಂದು ನಮ್ಮ ಎಲ್ಲರೂ ಎಲ್ಲರ ಅಭಿವೃದ್ಧಿಗೋಸ್ಕರ, ಮುಂದಿನ ಹಿತಕ್ಕೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ ನಮ್ಮ ಮೆಚ್ಚಿನ ನಾಯಕರು ನರೇಂದ್ರ ಮೋದಿಜಿಯವರು ಮತ್ತೆ ಒಂದು ಸಲ ಎಂ ಪಿ ಆಗಿ ಬರ್ಬೇಕಂತ ಕೇಳ್ಕೊಳ್ತೀನಿ. ನಮಸ್ತೆ ಸರ್.